ಭಾರತದ ರಾಷ್ಟ್ರೀಯ ವೃಕ್ಷದ ಹೆಸರೇನು? ಆಪ್ಷನ್ ಎ ಕಲ್ಪವೃಕ್ಷ, ಆಪ್ಷನ್ ಬಿ ಆಲದ ಮರ, ಆಪ್ಷನ್ ಸಿ ಅರಳಿ ವೃಕ್ಷ, ಆಪ್ಷನ್ ಡಿ ಬೇವಿನ ಮರ. ಉತ್ತರ ಆಲದ ಮರ. ಭಾರತದ ಸಿಟಿ ಆಫ್ ಜಾಯ್ ಎಂದು ಯಾವ ನಗರವನ್ನು ಕರೆಯಲಾಗುತ್ತದೆ? Option A Bangala, option B Mumbai, option C Bengaluru, option D Kolkata. ಉತ್ತರ ಕೋಲ್ಕತ್ತಾ. ಭಾರತದಲ್ಲಿ ಅತ್ಯುನ್ನತ ನಾಗರಿಕ ಪ್ರಶಸ್ತಿ ಯಾವುದು? Option A Bharat Ratna, option B Paramvir Chakra, option C Jnanpith ಪ್ರಶಸ್ತಿ, ಆಪ್ಷನ್ ಡಿ ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ. ಉತ್ತರ ಭಾರತ ರತ್ನ ಪ್ರಶಸ್ತಿ. ಭಾರತದಲ್ಲಿ ಅತ್ಯುನ್ನತ ಮಿಲಿಟರಿ ಪ್ರಶಸ್ತಿ ಯಾವುದು? Option A Bharat Ratna, option B Paramvir Chakra, option C Vir Chakra, option D Ashoka Chakra ಪ್ರಶಸ್ತಿ. ಉತ್ತರ ಪರಮವೀರ ಚಕ್ರ ಪ್ರಶಸ್ತಿ. ಭಾರತದ ಅತ್ಯುನ್ನತ ಸಾಹಿತ್ಯ ಪ್ರಶಸ್ತಿ ಯಾವುದು? ಆಪ್ಷನ್ ಎ ಜ್ಞಾನಪೀಠ ಪ್ರಶಸ್ತಿ, ಆಪ್ಷನ್ ಬಿ ಸಾಹಿತ್ಯ ರತ್ನ, option C Bharat Ratna, option D ಜ್ಞಾನ ಸಾಹಿತ್ಯ. ಉತ್ತರ ಜ್ಞಾನಪೀಠ ಪ್ರಶಸ್ತಿ. ಭಾರತದ ಅತ್ಯುನ್ನತ ಕ್ರೀಡಾ ಪ್ರಶಸ್ತಿ ಯಾವುದು? ಆಪ್ಷನ್ ಎ ಅರ್ಜುನ್ ಪ್ರಶಸ್ತಿ, ಆಪ್ಷನ್ ಬಿ ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ, option C Padmashri, option D Dronacharya ಪ್ರಶಸ್ತಿ.
ಉತ್ತರ ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ. ಭಾರತದ ಅತಿದೊಡ್ಡ ವಸ್ತು ಸಂಗ್ರಹಾಲಯ ಯಾವುದು? Option A Indian Kolkata, option B Kirti Mandir, option C Manibhavan Gandhi, option D ಯಾವುದೂ ಅಲ್ಲ. ಉತ್ತರ ಇಂಡಿಯನ್ ಕೋಲ್ಕತ್ತಾ. ಭಾರತದ ಅತ್ಯಂತ ದೊಡ್ಡ ಗುಹಾ ದೇವಾಲಯ ಯಾವುದು? Option A Yogikolla, option B Shri Sampige Siddeshwara, option C Kailasa ದೇವಸ್ಥಾನ ಎಲ್ಲೋರ, ಆಪ್ಷನ್ ಡಿ ನರಸಿಂಹ ಝರಣಿ. ಉತ್ತರ ಕೈಲಾಸ ದೇವಸ್ಥಾನ ಎಲ್ಲೋರ. ಭಾರತದಲ್ಲಿ ಅತಿ ಎತ್ತರದ ಅಣೆಕಟ್ಟು ಯಾವುದು? Option A Linganamakki, option B Tehri ಅಣೆಕಟ್ಟು, option C Tungabhadra, option D Almatti. ಉತ್ತರ ತೆಹರಿ ಅಣೆಕಟ್ಟು. ಭಾರತದ ಅತ್ಯಂತ ದೊಡ್ಡ ಸಿಹಿ ನೀರಿನ ಸರೋವರ ಯಾವುದು? ಆಪ್ಷನ್ ಎ ನಾಗಾರ್ಜುನ ಸರೋವರ, ಆಪ್ಷನ್ ಬಿ ಇಂದಿರಾ ಸರೋವರ, ಆಪ್ಷನ್ ಸಿ ಚಿಲಿಕಾ ಸರೋವರ, ಆಪ್ಷನ್ ಡಿ ವುಲಾರ್ ಸರೋವರ. ಉತ್ತರ ವುಲಾರ್ ಸರೋವರ. Thanks for watching.